ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫುಡ್ ಜಂಕ್ಷನ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮನೆಯಲ್ಲೇ ಮೊಳಕೆಯನ್ನು ಮೂಕನಿ ಕಾಳದಿಂದ ಹೇಗೆ ಚೆನ್ನಾಗಿ ಮೊಳಕೆ ಬರಿಸೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮೊಳಕೆ ಕಾಳನ್ನು ಬರಿಸ್ಬೇಕಂದ್ರೆ ಮೊದಲು ಒಂದು ದಿನ ಪೂರ್ತಿ ನೆನೆಸಿಡಬೇಕು. ನಂತರ ಮಾರನೇ ದಿನ ಅದು ಮೊಳಕೆ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾ ಹೇಳೋ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಮೊಳಕೆ ಬರುತ್ತವೆ. ಮೊದಲಿಗೆ ನಾನು ಮೂಕನಿ ಕಾಳನ್ನು ಸ್ವಚ್ಛ ಮಾಡ್ಕೊಳ್ತಾ ಇದ್ದೇನೆ. ಅದರಲ್ಲಿ ಸಣ್ಣ ಸಣ್ಣ ಹರಳುಗಳಿದ್ದರೆ ತೆಗಿಬೇಕು. ನಂತರ ಇದನ್ನು ಕಾಳುಗಳನ್ನು ನೆನೆಯಲು ಹಾಕಬೇಕು. ಫ್ರೆಂಡ್ಸ್, ಇವಾಗ ನಾನು ಇದನ್ನು ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಮೊದಲಿಗೆ ಎಲ್ಲ ಚೆನ್ನಾಗಿ ತೊಳೆದುಕೊಂಡ್ಮೇಲೆ ಇದನ್ನು ನೆನೆಯಲು ಬಿಡಬೇಕು. ಇವಾಗ ಟೈಮ್ ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಇದನ್ನು ನೆನೆಯಲು ಹಾಕ್ತಾ ಇದ್ದೇನೆ. ನಂತರ ಈ ರೀತಿಯಾಗಿ ಕಾಳುಗಳು ನೆನೆದಿವೆ ನೋಡಿ. ಇದರಲ್ಲಿರುವ ನೀರನ್ನು ಎಲ್ಲ ತೆಗೆದುಕೊಳ್ಬೇಕು. ಇವಾಗ ನೀರನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ಒಮ್ಮೆ ಕಾಳುಗಳನ್ನು ತೊಳೆದು ಕಟ್ಟಿ ಇಡುವುದರಿಂದ ಕಾಳುಗಳು ಸ್ಮೆಲ್ ಬರುವುದಿಲ್ಲ. ಫ್ರೆಂಡ್ಸ್, ಇವಾಗ ಇನ್ನೂ ಸ್ವಲ್ಪ ನೀರು ಇವೆ. ಕೆಳಗೆ ಒಂದು ಜರಡಿಯನ್ನು ಇಟ್ಟು ಹದಿನೈದು ನಿಮಿಷ ಈ ಜರಡಿ ಮೇಲೆ ಕಾಳನ್ನು ಹಾಕಬೇಕು. ಕಾಳನ್ನು ಕಟ್ಟಿಡಬೇಕಾದ್ರೆ ಸ್ವಲ್ಪನೂ ನೀರಿರಬಾರ್ದು, ಆವಾಗ ಮೊಳಕೆ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ವೈಟ್ ಬಟ್ಟೆಯ ಮೇಲೆ ಕಾಳುಗಳನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಸ್ವಲ್ಪನೂ ನೀರಿಲ್ಲ. ಇವಾಗ ಟೈಮ್ ಸಾಯಂಕಾಲ ಐದು ಗಂಟೆಯಾಗಿದೆ. ಇದನ್ನು ನಾನು ಕಟ್ಟಿ ಇಡ್ತಾ ಇದ್ದೇನೆ. ಫುಲ್ ಟೈಟಾಗಿ ಇದನ್ನು ಕಟ್ಟಿಡಬೇಕು, ಆವಾಗ ಮೊಳಕೆ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸ್ವಲ್ಪನೂ ಗಾಳಿ ಹೋಗಬಾರ್ದು, ಫುಲ್ ಟೈಟಾಗಿ ಕಟ್ಟಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಟ್ಟಬೇಕು. ಇವಾಗ ನಾನು ಇದರ ಮೇಲೆ ಒಂದು ಬಟ್ಟೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಬಟ್ಟೆಯನ್ನು ಮುಚ್ಚಿ ಇಡೋದ್ರಿಂದ ಕಾಳುಗಳು ಹೀಟಾಗಿ ಮೊಳಕೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಈ ರೀತಿಯಾಗಿ ಇಡ್ತಾ ಇದ್ದೇನೆ. ನಂತರ ಇದರ ಮೇಲೆ ಯಾವುದಾದ್ರೂ ಒಂದು ಪಾತ್ರೆಯನ್ನು ಮುಚ್ಚಿಬಿಡಿ. ಮಾರನೇ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾನು ಇದನ್ನು ತೆಗಿತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇವಾಗ ಮೊಳಕೆ ಹೇಗೆ ಬಂದಿವೆ ಅಂತ ತೋರಿಸ್ತಾ ಇದ್ದೇನೆ. ಸ್ವಲ್ಪನೂ ಗಾಳಿ ಹೋಗಲಾರ್ದ ಹಾಗೆ ನಾನು ಇದನ್ನು ಕಟ್ಟಿ ಇಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿವೆ ಅಂತ. ಎಷ್ಟೊಂದು ಸಾರಿ ನಾವೇ ಅಂತೀವಿ ಮಾರ್ಕೆಟ್ನಲ್ಲಿ ಬಂದಿರುವ ಹಾಗೆ ನಮ್ಮ ಮನೆಯಲ್ಲಿ ಮೊಳಕೆ ಬರುವುದಿಲ್ಲ ಅಂತ. ನೋಡಿ ಫ್ರೆಂಡ್ಸ್, ಈ ವಿಧಾನದಲ್ಲಿ ನಾವು ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತವೆ. ಫ್ರೆಂಡ್ಸ್, ಒಂದು ಸ್ವಲ್ಪನೂ ಕೂಡ ಸ್ಮೆಲ್ ಬಂದಿಲ್ಲ, ಎಷ್ಟು ಚೆನ್ನಾಗಿ ಬಂದಿವೆ. ಯಾವುದೇ ಕಾಳಿನಿಂದ ಬೇಕಾದರೂ ಮೊಳಕೆಯನ್ನು ಬರಿಸ್ಕೋಬೋದು. ನಾನು ಮೂಕನಿ ಕಾಳನ್ನು ಬಳಸಿಕೊಂಡು ಮೊಳಕೆ ಬರಿಸಿದ್ದೇನೆ. ಫ್ರೆಂಡ್ಸ್, ಖಂಡಿತ ನೀವು ಕೂಡ ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋವನ್ನು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Keep watching. Thank you.